ಕಾಲಿಟ್ಟಿರುವ ವಧುವರರಿಗೆ ಮೊದಲಿಗೆ ಪಂಚಭೂತಗಳ ಆಶೀರ್ವಾದವನ್ನು ಅವರಿಗೆ ಕೋರುತ್ತಾ, ಇಲ್ಲಿ ಅನೇಕ ವಿಶಿಷ್ಟವಾದಂಥ ಒಂದು ಸಾಮಾಜಿಕ ಬದುಕಿನಲ್ಲಿ ಎಲ್ಲ ಬೇರೆ ಬೇರೆ ಸ್ಥಳದಲ್ಲಿ ಸಾಮಾಜಿಕ ಹೊಸ ಬದುಕಿಗೆ ಚಾಲನೆ ನೀಡುವಂಥ ಹಲವು ಮನುಷ್ಯರು ಈ ವೇದಿಕೆಯಲ್ಲಿ ಇರುವುದನ್ನು ನಾನು ಗಮನಿಸಿದೆ. ಅಂತಹ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನನ್ನ ಮಂಗಲ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥದ್ದು ಬಹಳ ಸಂತೋಷದಾಯಕ. ಎಲ್ಲೋ ನಿಂತಿದ್ದ ರಥವನ್ನ, ಎಲ್ಲೋ ನಿಂತಿದ್ದ ರಥವನ್ನ ಮತ್ತೆ ಚಾಲನೆಗೊಳಿಸಿ ಇವತ್ತಿನ ಕಾಲಘಟ್ಟದಲ್ಲಿ ಯುವಕರಿಗೆ ವಿವಾಹ ಬೋಧನೆ ಮಾಡಲಿಕ್ಕೆ ಹೆಣ್ಣು ಮಕ್ಕಳ ಕೊರತೆ ಇರುವ ಕಾಲದಲ್ಲಿ, ಅದರಲ್ಲೂ ವಿಶೇಷವಾಗಿ ಆಸ್ತಿ ಮಾರಿ ಮದುವೆ ಮಾಡ್ತಕ್ಕಂಥ ನಮ್ಮ ಮೋಜು ಮಸ್ತಿಗೆ ತಿಲಾಂಜಲಿಯನ್ನು ನೀಡಬೇಕಾದರೆ ನಾವು ಯಾವ ಮಾರ್ಗವನ್ನು ಅನುಸರಿಸಬೇಕು ಎಂಬುದಕ್ಕೆ ನನ್ನ ಮಂಗಲ ಗ್ರಾಮ ಸಾಕ್ಷಿ ಆಗ್ತಾ ಇರುವುದು ನನಗೆ ಬಹಳ ಸಂತೋಷದ ವಿಷಯ. ಕಾರಣ, ಅಂದು ನನ್ನ ರೈತ ಸಂಘದ ಗುರುವಿನವರು ಇದ್ದರು, ನನ್ನ ನಂಜುಂಡಸ್ವಾಮಿ ಇದ್ದ, ನನ್ನ ಸುಂದರೇಶ್ ಇದ್ದ, ನನ್ನ ಕದ್ರಿ ಕಾಟಿ ಶಾಮಣ್ಣ, ನನ್ನ ಕಡಲಾಲ್ ಶಾಮಣ್ಣ ಇತ್ತು. ಅವರೆಲ್ಲರೂ ಚಾಲನೆ ನೀಡಿದಂಥ ಮಂತ್ರಮಾಂಗಲ್ಯ ಶಕೆಯನ್ನು ಮೀರಿತ್ತು ಮೈಸೂರು ಮಂಡ್ಯ ಜಿಲ್ಲೆಯಲ್ಲಿ. ಇವತ್ತು ಏನ್ ಮಾಡಿದ್ದೇವೆ? ನಾವೇ ದೊಡ್ಡ ದೊಡ್ಡ ಛತ್ರಗಳನ್ನ ಅಪ್ಪನ ಆಸ್ತಿಯನ್ನು ಮಾರಿ ಆಯಕಟ್ಟಿನ ಜಾಗದಲ್ಲಿ ಛತ್ರ ಕಟ್ತಾ ಇದ್ದೇವೆ. ಮತ್ತೆ ನಮ್ಮವರಿಗೆ ಆಸ್ತಿ ಮಾರಿ ಮದುವೆ ಮಾಡು ಎಂಬ ಸೂಚನೆಯನ್ನು ಕೊಡ್ತಾ ಇದ್ದೇವೆ. ಆದರೆ ವಿಶ್ವಕವಿ ಕುವೆಂಪು, ಈ ಮಣ್ಣಿಗೂ ಕುವೆಂಪು ಇರ್ತಕ್ಕಂಥ ನಂಟು ಒಂದು ವಿಶೇಷವಾದದ್ದು. ಈ ಮಂಡ್ಯ ಜಿಲ್ಲೆಯ ಮಣ್ಣಿಗೂ ಕುವೆಂಪು ಇರ್ತಕ್ಕಂಥ ಅವಿನಾಭಾವ ಸಂಬಂಧ. ಅವರು ಶಿವಮೊಗ್ಗವನ್ನು ವಿಶೇಷವಾಗಿ ಅಪ್ಪಿಕೊಂಡವರಲ್ಲ, ಶಿವಮೊಗ್ಗವನ್ನು ವಿಶೇಷವಾಗಿ ಅಪ್ಪಿಕೊಂಡವರಲ್ಲ, ಕುವೆಂಪು ಮಂಡ್ಯ ಜಿಲ್ಲೆಯನ್ನು ಅಪ್ಪಿಕೊಂಡವರು. ಅವರ ಸಮಾನ ಆಲೋಚನೆಗೆ ಸ್ಪಂದಿಸಿದಂಥ ಜನ ನನ್ನ ಮಂಡ್ಯ ಜಿಲ್ಲೆಯ ಜನ. ಅದಕ್ಕಾಗಿ ಮಂತ್ರಮಾಂಗಲ್ಯ ಮದುವೆಗಳನ್ನು ಯಥೇಚ್ಛವಾಗಿ ಅವರು ಅವರ ಮಕ್ಕಳಿಗೆ ಮಾಡುವ ಮೂಲಕ ಚಾಲನೆಗೊಳಿಸಿದ್ರು. ನನ್ನ ಜನ ಅದನ್ನು ಸ್ವೀಕರಿಸಿದ್ರು, ಅನುಷ್ಠಾನಕ್ಕೆ ತಂದರು. ಆದರೆ ಈಗ ಮತ್ತೆ ಅನುಷ್ಠಾನಗೊಳಿಸುವ ದಿಕ್ಕಿನಲ್ಲಿ ಇಂತಹ ಮದುವೆಗಳು ಇವತ್ತಿನ ವಿಶೇಷವಾದಂಥ ನನ್ನ ಮಂಗಲ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಈ ಮದುವೆ ಮತ್ತೆ ಚಾಲನೆಗೊಳ್ಳಲಿ. ಎಲ್ಲೋ ದುರ್ಬಲಗೊಳ್ಳಿರ್ತಕ್ಕಂಥ, ಎಲ್ಲೋ ನಿಂತಿರ್ತಕ್ಕಂಥ ರಥವನ್ನ ಚಾಲನೆಗೊಳಿಸಲಿಕ್ಕೆ ನನ್ನ ಲಂಕೇಶ ವಿಶೇಷವಾದ ಗಮನ ಕೊಟ್ಟಿದ್ದಾರೆ. ರಕ್ತದಾನದ ಶಿಬಿರವನ್ನು ಯೋಜನೆ ಮಾಡಿದ್ದಾರೆ. ಹಸಿರನ್ನು ಸಮೃದ್ಧಿಯಾಗಿ ಕಾಣುವಂಥ ಗಿಡವನ್ನು ನೆಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಲ್ಲಿ ಒಂದು ನಮ್ಮದೇ ಹುಡುಗ ಮತ್ತು ನಮ್ಮದೇ ಹುಡುಗಿಗೆ ಒಂದು ಆದರ್ಶವಾದಂಥ ಬದುಕನ್ನು ಕಟ್ಟಲಿಕ್ಕೆ ಲಂಕೇಶ್ ಸಹ ಅದೇ ರೀತಿಯಾದಂಥ ಮದುವೆ ಆದಂಥ ಯುವಕ. ಅದೇ ಒಂದು ಈಗ ಅವರ ಸಂಸಾರದಲ್ಲಿ ನೆಮ್ಮದಿ ಇಲ್ಲವೇ? ಅವನು ಜನಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡುತ್ತಿಲ್ಲವೇ? ಅದಕ್ಕಿಂತಲೂ ಬೇಕೇ ಇನ್ನೊಂದು ಸಾಕ್ಷಿ? ನೋಡಿ, ಇಲ್ಲಿ ಕಳಸ ಪೂಜಿದ್ದೀರಿ. ಈ ಕಳಸ ನಿಮ್ಮ ಸಮೃದ್ಧಿಯ ಸಂಕೇತ. ಯಾವ ಅಗ್ನಿಯನ್ನು ಇಲ್ಲಿ ಹಾಕಿಲ್ಲ, ಯಾವ ವೈದಿಕನನ್ನು ಇಲ್ಲಿ ಸುಡಲಿಲ್ಲ. ಆದರೆ ಆ ಚೊಂಬಿನಲ್ಲಿ ನಾಲ್ಕು ಕಾಳು ನೀರು ತುಂಬಿದ್ದೀರಿ. ಆ ನೀರು ನಿಮ್ಮ ಜೀವನದ ಸಂಕೇತವಾದಂಥ ಜಲಮೂಲದ ಸಂಸ್ಕೃತಿಯಿಂದ ಬಂದಂಥ ಈ ಜನಾಂಗ ಆ ಜಲದ ಮೇಲೆ ಮೂರು ವೀಳ್ಯದೆಲೆಯನ್ನು ಮೂಡಿಸಿದ್ದೀರಿ. ಆ ವೀಳ್ಯದೆಲೆ ಸಮೃದ್ಧಿಯ ಸಂಕೇತವಾಗಿದೆ. ಆ ತಟ್ಟೆಯಲ್ಲಿ ಆಹಾರದ ಮೂಲ ಧಾತುವಾದಂಥ ಧಾನ್ಯವನ್ನು ತುಂಬಿದ್ದೀರಿ. ಇದಕ್ಕಿಂತ ಇನ್ನೊಂದು ಯಾವ ಶಾಸ್ತ್ರವೂ ಬೇಡ. ಯಾಕೆ? ಅದು ಪ್ರಕೃತಿ ಧರ್ಮದಿಂದ ಆಗಿರ್ತಕ್ಕಂಥದ್ದು. ನೀರು, ವಾಯು, ವರುಣ, ಅಗ್ನಿ, ಆಕಾಶ ಮತ್ತು ನಿಂತಿರುವ ನೋಡಿ ತಾಯಿ. ಈ ಐದು ಧಾತುಗಳಿಗೆ ಮಿಗಿಲಾದದ್ದು ಭೂಮಿ, ಆಕಾಶ, ಅಗ್ನಿ, ವಾಯು, ವರುಣ. ಈ ಐದು ಧಾತುಗಳಿಗೆ ಮಿಗಿಲಾದದ್ದು ಯಾವುದೂ ಇಲ್ಲ. ಯಾವುದು ಈ ಐದು ಧಾತುಗಳು ಇದೆಯೋ ಅಲ್ಲಿ ಜೀವ ವಿಕಾಸ ಆಗಕ್ಕೆ ಸಾಧ್ಯವಾಗುತ್ತೆ. ಅಂತ ಜೀವ ವಿಕಾಸದ ಒಂದು ಯಾವುದೋ ಒಂದು ಕಾಲಘಟ್ಟದಲ್ಲಿ ಇವತ್ತು ನಾವು ಬಂದಿದ್ದೇವೆ. ಸಹಸ್ರಾರು ವರ್ಷಗಳಾಗಿದೆ. ಈಗ ಇನ್ಯಾವುದೋ ಕಾಲಘಟ್ಟದಲ್ಲಿ ಇವತ್ತು ಬಂದು ನಿಂತಿದ್ದೇವೆ. ಆದರೆ ಪ್ರಕೃತಿಗೆ ನಾಶ ಮಾಡಬಾರದು. ಆ ಐದು ಪಂಚಧಾತುಗಳನ್ನ ಯಾವುದೇ ಕಾರಣದಲ್ಲೂ ಭೂಮಿಯನ್ನ ಒಂದು ತಾಪಮಾನಕ್ಕೆ ಹೆಚ್ಚಾಗಿ ನೋಡಿ ಫ್ಲಡ್ ಬರ್ತಾ ಇದೆ.